ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಗೋಧಿ ಹುಗ್ಗಿ. ಒಂದು ಏಯ್ಟಿ ಗ್ರಾಮ್ ಗೋಧಿ ತೊಗೊಂಡೇನಿ ರೀ. ಇದು ಕುಟ್ಟಿ ರೆಡಿ ಸಿಗ್ತೈತಿ ಕಿರಾಣಿ ಒಳಗೆ. ಇದು ಬೆಲ್ಲ, ಕೊಬ್ಬರಿ, ಡ್ರೈ ಫ್ರೂಟ್ಸ್, ಪಿಸ್ತಾ, ಗೋಡಂಬಿ, ಬಾದಾಮಿ ತೊಗೊಂಡೇನಿ ರೀ. ಇದು ತುಪ್ಪ, ಇದು ಗಸಗಸೆ ಸ್ವಲ್ಪ ಮೇಲೆ ಡೆಕೋರೇಷನ್ ಮಾಡಕ್ಕಂತ ತೊಗೊಂಡೀನಿ. ಇದು ಕುದಿಸ್ಕೊಂಬಿಡೋಣ ರೀ. ಕುಕ್ಕರ್ಗೆ ಹಾಕಿ ಸಿಟಿ ಒಂದು ಆರರಿಂದ ಎಂಟು ಸಿಟಿ ಮಾಡಿಸ್ಕೊಳ್ಳೋಣ ರೀ. ಇವನ್ನ ಹಾಕ್ಕೊಂಬಿಡೋಣ ರೀ. ಕುಕ್ಕರ್ಗೆ ಹಾಕ್ಕೊಂಡು ಎರಡರಿಂದ ಮೂರು ಸಲ ಸ್ವಲ್ಪ ತೊಳ್ಕೊಂಬಿಡೋಣ ರೀ. ಇವನ್ನ ಎರಡರಿಂದ ಮೂರು ಸಲ ತೊಳ್ಕೊಂಡೇನಿ ರೀ. ಇದು ಕುದಿಯಾಕ ಒಂದು ಎರಡು ಗ್ಲಾಸ್ ನೀರು ಹಾಕ್ಬಿಡೋಣ ರೀ. ಇದು ಕುದಿಸ್ಕೊಳಕ್ಕೆ ನೀರು ಹಾಕೊಂಡ್ರಿ. ಇದನ್ನು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಕುದಿಸ್ಕೊಳತ್ತೀನಿ ರೀ. ಒಂದು ಸಲ ಚಲೋತ್ನಾಗ ಕಲಸ್ಕೊಂಬಿಡ್ರಿ ಇದನ್ನು. ಒಂದು ಎಂಟರಿಂದ ಆರು ಸಿಟಿ, ಆರರಿಂದ ಎಂಟು ಸಿಟಿ ಆಗಲ್ರಿ. ಯಾಕಂದ್ರೆ ಇದು ಗೋಧಿ ಕುದಿಬೇಕು. ಈಗ ಎಂಟು ಸಿಟಿ ಮಾಡ್ಸೇನಿ ರೀ ನಾನು. ನೋಡಿರಿ, ಈ ಥರ ಆಗೈತೆ ನೋಡಿರಿ. ಮಾಡ್ಕೊಂಬಿಡೋಣ ರೀ. ಬ್ಯಾಳೆ ಗುಂಡು ಐತಿ ಅದನ್ನ ತೊಗೊಂಡ್ರಿ. ಈ ಥರ ಬ್ಯಾಳೆ ಗುಂಡಿಲ್ಲ ಸ್ವಲ್ಪ ಮ್ಯಾಶ್ ಮಾಡ್ಕೊಂಬಿಡೋಣ ರೀ. ಈಗ ಬೆಲ್ಲ ಹಾಕ್ಕೊಂಬಿಡೋಣ ರೀ. ಬಿಸಿ ಇರೋದ್ರಿಂದ ಬೆಲ್ಲ ಜಲ್ದಿನ ಕರಗ್ತೈತೆ ರೀ. ಅದು ಗೋಧಿದು ಒಳಗೆ, ಗೋಧಿಗೆ ಒಳಗೆ ಬೆಲ್ಲ ಹಾಕಿದ್ಮೇಲೆ ಈ ಥರ ಬರತೈತೆ ರೀ. ಸ್ವಲ್ಪ ಒಂದು ನಿಮಿಷ ಗ್ಯಾಸ್ ಮೇಲೆ ಇಟ್ಕೊಂಡ್ರಿ ಗ್ಯಾಸ್ ಆನ್ ಮಾಡಿ ಒಂದು ನಿಮಿಷ ಇಡೋಣ ರೀ. ಒಂದು ನಿಮಿಷ ಗ್ಯಾಸ್ ಮೇಲೆ ಆನ್ ಮಾಡಿ ಸ್ವಲ್ಪ ಸ್ಲೋ ಸ್ಲೋ ಆಗಿ ಕಲಸ್ಕೋಬೇಕ್ರಿ. ಇದು ಬಿಸಿ ಇರೋದ್ರಿಂದ. ಈಗ ಸ ಒಂದು ಬ ಅದ್ರ ದಬರಿ ಒಳಗೆ ತೆಗೆದು ಬಿಡೋಣ ರೀ. ಡ್ರೈ ಫ್ರೂಟ್ಸ್ ಎಲ್ಲ ಇದು ಹುರ್ಕೊಂಬಿಡೋಣ ರೀ. ಒಣ ದ್ರಾಕ್ಷಿ, ಕೊಬ್ಬರಿ ಸ್ವಲ್ಪ ಹಾಕ್ಕೊಂಬಿಡೋಣ ರೀ. ಸ್ವಲ್ಪ ಗಸಗಸೆ ಬಿಸಿ ಮಾಡಿ ಹಾಕ್ಕೊತೀನಿ. ಬಿಸಿ ಮಾಡಿ ತೊಗೊಂಡ್ರಿ ಹಾಕ್ಕೊಂಬಿಡೋಣ ರೀ. ಇದ್ರೊಳಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಬಿಡೋಣ ರೀ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಬಿಡೋಣ ರೀ. ಗೋಧಿ ಹುಗ್ಗಿ ರೆಡಿ ಆಗೈತೆ ನೋಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಮಾಡಿ ಕಮೆಂಟ್ನಾಗ ತಿಳಿಸ್ರಿ.